Hi, hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ದಿನಗಳೇ ಆಗೋಗಿತ್ತು ವಿಡಿಯೋ ಮಾಡಿ. ನಾರ್ಮಲಾಗಿ ಏನಿರುತ್ತೆ ಅದನ್ನೆಲ್ಲ ತೋರಿಸಿದ್ರೆ ಅದು ಎಲ್ಲರೂ ಡೈಲಿ ತೋರಿಸ್ತಾರೆ. ಸೊ ಅದರಿಂದ ನಾನೇನು ವಿಡಿಯೋನೇ ಮಾಡಿಲ್ಲ. ಯಾಕಂದರೆ ಏನಾದರೂ ಫಂಕ್ಷನ್ ಅಥವಾ ಏನಾದರೂ ಇದ್ದರೆ ಮಾತ್ರ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಹೋದ ಸಲ ಶ್ರಾವಣ ಮಾಡಬೇಕಾದ್ರೆ ಹೇಳಿದ್ದೆ ನಿಮಗೆ, ನಾನು ನೆಕ್ಸ್ಟ್ ವಾರ ಕತೆ ಮಾಡಿಸ್ತಾ ಇದ್ದೀವಿ ಅಂತ. ಅದ್ರ ವಿಡಿಯೋನ ಇವತ್ತು ನಾನು ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಹೇಗಿರುತ್ತೆ ಅಂತ ಇವತ್ತಿನ ವ್ಲಾಗ್ ನೋಡ್ಕೊಂಡು ಬನ್ನಿ.
ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋಸ್ನ ಹಾಕ್ರಿ ಅಂತ ಏನಾದರೂ ಕೇಳಿದ್ರೆ ನಾನು ಹೇಳೋದು ಏನಂತ ಅಂದರೆ, ನಾರ್ಮಲಾಗಿ ಈಗ ಮಕ್ಕಳನ್ನ ಬೆಳಗ್ಗೆ ಹೊತ್ತು ಸ್ಕೂಲಿಗೆ ಕಳಿಸೋದು ಇದೇ ಇರುತ್ತೆ. ಅದಕ್ಕೋಸ್ಕರ ಏನಾದರೂ ಫಂಕ್ಷನು ಅಥವಾ ಏನಾದರೂ ಯೂಸ್ಫುಲ್ ಆಗಿದ್ದರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇನ್ಮೇಲಿಂದ. ಪ್ಲೀಸ್ ಯಾರೂ ಏನು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಅದರಿಂದ ಇನ್ಮೇಲೆ ಈ ಥರ ವಿಡಿಯೋ ಇರುತ್ತೆ. ಇವತ್ತಿನ ನಮ್ಮ ಮನೆಯಲ್ಲಿ ಕತೆ ಯಾವ ಥರ ಇರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ.
ಕತೆ ಮಾಡಿಸ್ತೀವಿ ಅಂತ ಆಲ್ಮೋಸ್ಟ್ ಒಂದು ವಾರದಿಂದನೇ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ವಿ. ಇವಾಗ ಸೋಫಾ ಎಲ್ಲ ಈ ಕಡೆಗೆ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಅಲ್ಲಿ ಸ್ವಲ್ಪ ಜಾಗ ಜಾಸ್ತಿ ಬೇಕಲ್ವ, ಅದಕ್ಕೆ. ನಾನು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಮನೆಗೆಲ್ಲ ಪೂಜೆಗೆಲ್ಲ ಹೂವು ಎಲ್ಲ ಹಾಕ್ಬಿಟ್ಟು ಆಲ್ರೆಡಿ ರೆಡಿ ಮಾಡಿದ್ದೆ. ಆ ಹೂವು ಎಲ್ಲ ಈ ಥರ ನೇತಾಕ್ಬಿಟ್ಟಿದ್ರು, ಜಾಸ್ತಿ ಬೇಕಲ್ವ ಅದಕ್ಕೆ. ಹಾಲಲ್ಲೆಲ್ಲ ಚೇರ್ಗಳನ್ನೆಲ್ಲ ಹಾಕಿದ್ರು. ನಮ್ಮ ಪಾಪಗೂ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ರೆಡಿ ಮಾಡಿದ್ದೆ. ಬಟ್ ಅವತ್ತೇ ಯಾಕೋ ಸ್ವಲ್ಪ ಮಂಕಾಗಿದೆ, ಸ್ವಲ್ಪ ಕೋಲ್ಡ್ ಥರ ಆಗ್ಬಿಟ್ಟಿತ್ತು. ಅದಕ್ಕೆ ಅವ್ರ ಅಪ್ಪನ ಹೆಗ್ಲ ಮೇಲೆ ಮಲ್ಕೊಂಡು ಹಂಗೆ ಮಲ್ಕೋತಾ ಇದ್ದ. ಅವನಿಗೂ ಯಾಕೋ ಅವತ್ತೇ ಸ್ವಲ್ಪ ಒಂಥರ ಹುಷಾರಿರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಹೋಗಿ ದೇವ್ರ ಫೋಟೋ ತೊಗೊಂಬಂದರು, ಶನಿ ಮಹಾತ್ಮನ ಫೋಟೋ ದೇವಸ್ಥಾನದಿಂದ. ಆ ದೇವಸ್ಥಾನದಿಂದ ತಂದು ಮತ್ತೆ ವಾಪಸ್ ದೇವಸ್ಥಾನಕ್ಕೆ ಕೊಡಬೇಕಲ್ವ, ಅದಕ್ಕೆ ಫೋಟೋ ತೊಗೊಂಡು ಬಂದು ಮನೆ ಒಳಗಡೆ ಇಟ್ಟರು. ರೆಡಿ ಮಾಡೋಕ್ಕೆ ಮತ್ತು ಆ ಪೂಜೆ ಮಾಡೋಕ್ಕೆ ಇನ್ನೂ ಬಂದಿರಲಿಲ್ಲ ಯಾರೂ ಕತೆ ಮಾಡೋರು ಇನ್ನೂ. ಅಷ್ಟರೊಳಗಡೆ ಪಾಪುಗೂ ಸ್ವಲ್ಪ ಸಂಜೆಗೆ ಏನಾದರೂ ತಿನ್ಸೋಣ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೆ. ಆಮೇಲೆ ತಿನ್ಸಿಲ್ಲ ಆದಮೇಲೆ ನಾನು ರೆಡಿ ಆದೆ. ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೆ. ಆಮೇಲೆ ನೆಂಟರೆಲ್ಲ ಬರೋಕ್ಕೆ ಶುರುವಾದರು, ಸ್ವಲ್ಪ ಸ್ವಲ್ಪ ಜನನೇ ಬರ್ತಾಯಿದ್ರು. ಅಷ್ಟರೊಳಗಡೆ ಎಲ್ಲ ದೇವ್ರಿಗೆ ಏನೇನು ಬೇಕೋ ನಾವೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ. ನಮ್ಮ ಅಕ್ಕ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲ ಬಂದಿದ್ದರು. ಇವರು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ಅಕ್ಕಂದಿರು, ಅವ್ರ ಹಸ್ಬೆಂಡು, ಅವ್ರ ಮಕ್ಕಳೆಲ್ಲನೂ ಬಂದಿದ್ದರು. ನಾನು ರೆಡಿ ಆಗ್ಬಿಟ್ಟು ಕೂತಿದ್ದೆ. ಪಾಪುನು ಯಾಕೋ ನೋಡಿ ಹಂಗೆ ನನ್ನ ಪಕ್ಕನೇ ನಿಂತ್ಕೊಂಡಿದ್ದ. ಅಷ್ಟರೊಳಗಡೆ ಕೆಳಗಡೆನೂ ಊಟಕ್ಕೆಲ್ಲನೂ ರೆಡಿ ಮಾಡ್ತಾಯಿದ್ರು, ಟೇಬಲೆಲ್ಲ ಇಟ್ಬಿಟ್ಟು. ಊಟಕ್ಕೆ ಫಸ್ಟು ಊಟ ಕೊಟ್ಬಿಡ್ಬೇಕಲ್ವ, ಅದಕ್ಕೆ ಆಮೇಲೆ ಕತೆ ಶುರು ಮಾಡ್ತಾರೆ ಅಂದ್ಬಿಟ್ಟು ಫಸ್ಟಿಗೆ ಊಟಕ್ಕೆ ಏನೇನು ಕೊಡಬೇಕು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ವಿ. ನಮ್ಮ ಮನೆಗೆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕತೆ ಮಾಡಿಸ್ಬೇಕಾದ್ರೆ ಎಲ್ಲರೂ ಸೀರಿಯಲ್ ಸೆಟ್ ಹಾಕಿ ಹಾಕಿಸ್ತಾರೆ, ನಾವು ಹಾಕ್ಸಿದ್ವಿ. ಏನೋ ಒಂಥರ ಹಬ್ಬದ ವಾತಾವರಣ ಥರನೇ ಇತ್ತು ಮನೆಯಲ್ಲಿ. ಆಮೇಲೆ ಫಸ್ಟ್ ಎಲ್ಲರಿಗೂ ಊಟ ಕೊಟ್ಬಿಟ್ವಿ ಬಂದಿರೋರಿಗೆಲ್ಲರೂ ಸ್ಟಾರ್ಟಿಂಗಲ್ಲೇ. ನಾನು ಸ್ಟಾರ್ಟಿಂಗಲ್ಲಿ ಮಾತ್ರ ವಿಡಿಯೋ ಮಾಡಿಕೊಂಡೆ, ಯಾಕಂದರೆ ನನಗೆ ಮೇಲ್ಗಡೆ ಹೋಗಿ ತುಂಬ ಕೆಲಸ ಇತ್ತು. ದೇವ್ರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ಕೊಡಬೇಕಾಗಿತ್ತಲ್ವ, ಅದಕ್ಕೆ ನಾನು ಮೇಲ್ಗಡೆ ಹೋಗ್ಬಿಟ್ಟೆ. ಸ್ಟಾರ್ಟಿಂಗಲ್ಲಿ ಪಂಕ್ತಿ ಕೊಡೋರ್ಗೆ ಮಾತ್ರ ವಿಡಿಯೋ ಮಾಡಿಕೊಂಡೆ. ಅದಾದಮೇಲಿಂದ ಲಾಸ್ಟಲ್ಲಿ ನಾನು ಊಟ ಮಾಡಬೇಕಾದ್ರೆ ಮಾತ್ರ ವಿಡಿಯೋ ಮಾಡಿಕೊಂಡೆ.
ಆಮೇಲೆ ಅಲ್ಲೇ ಬಿಸಿ ಬಿಸಿಯಾಗಿ ಪೂರಿ ಹಾಕ್ಬಿಟ್ಟು ಹಂಗೆ ಕೊಡ್ತಾಯಿದ್ರು. ಸ್ಟಾರ್ಟಿಂಗಲ್ಲೇ ಮಾಡಿಟ್ಟಿರಲಿಲ್ಲ, ಮೆತ್ತಗಾಗ್ಬಿಡುತ್ತೆ ಅಂದ್ಬಿಟ್ಟು ಬಿಸಿದೇ ಹಾಕ್ಕೊಡ್ತಾಯಿದ್ರು. ಊಟದಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಇತ್ತು. ಆ ಮನೇಲೇ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನೇ ಪುಳಿಯೋಗರೆ ಗೊಜ್ಜು ಮಾಡಿ ಅವರು ಜಾಸ್ತಿ ಕ್ವಾಂಟಿಟಿಲೇ ರೈಸ್ ಮಾಡಿದರು. ಇನ್ನು ಮಿಕ್ಕಿದೆಲ್ಲ ಅದು ಭಟ್ರು ಮಾಡಿರೋ ಅಡುಗೆ. ಪುಳಿಯೋಗರೆ ತುಂಬ ಚೆನ್ನಾಗಿತ್ತು. ಊಟಕ್ಕೆ ಹಪ್ಳ, ಉಪ್ಪಿನಕಾಯಿ, ಹುರುಳಿಕಾಯಿ ಪಲ್ಯ, ಪಲಾವು, ಹೆಸರುಬೇಳೆ ಪಾಯಸ, ಒಬ್ಬಟ್ಟು, ಇನ್ನೂ ತುಂಬ ವೆರೈಟೀಸ್ನ ಮಾಡಿಸಿದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮನೆಯಿಂದ ಮಾಡಬೇಕಲ್ಲ ಅಂತ ಸ್ವಲ್ಪ ಪುಳಿಯೋಗರೆ ಸಹ ಪ್ರಸಾದನೂ ಮಾಡಿದ್ವಿ. ಅಲ್ಲೇ ನೋಡಿ ಬಿಸಿ ಬಿಸಿಯಾಗಿ ಪೂರಿನ ಹಂಗೆ ಒಸ್ತು ಹಾಕೊಂಡು ಕೊಡ್ತಾಯಿದ್ರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಇದಾದಮೇಲಿಂದ ಒಂದು 5-6 ಪಂಕ್ತಿ ಊಟನೇ ಆಯಿತು. ಅದನ್ನೆಲ್ಲ ನಾನು ವಿಡಿಯೋ ಮಾಡಿಲ್ಲ. ಅಷ್ಟರೊಳಗಡೆ ಮೇಲ್ಗಡೆ ಕತೆ ಮಾಡೋರೆಲ್ಲ ಬಂದರು. ಅವರು ಕೇಳೋದನ್ನೆಲ್ಲ ನಾನು ಕೊಡಬೇಕಾಗಿತ್ತಲ್ವ ಸಾಮಾನೆಲ್ಲ, ಅದಕ್ಕೆ ನಾನು ಮೇಲ್ಗಡೆ ಬಂದುಬಿಟ್ಟೆ. ಅವ್ರು ಏನೇನು ಕೇಳ್ತಾರೋ ನಾವೆಲ್ಲ ಒಂದೊಂದು ಐಟಮ್ ಕೊಡಬೇಕು. ಬೇಗ ಬೇಗ ರೆಡಿ ಮಾಡಿಕೊಟ್ಬಿಟ್ರು ಅವರು. ಒಂದು 5-6 ಜನ ಹುಡುಗರು ಆ ದೇವ್ರಿಗೆ ರೆಡಿ ಮಾಡೋಕ್ಕಂತಲೇ ಎಷ್ಟು 5-6 ಜನ ಹುಡುಗರು ಬಂದಿದ್ದರು. ಅವ್ರು ಏನೇನು ಕೇಳ್ತಾರೋ ನಾವು ಅದನ್ನೆಲ್ಲ ಕೊಡ್ತಾಯಿದ್ವಿ. ಹೂವು ಎಲ್ಲ ನಾವು ಅಲ್ಲೇ ನೇತಾಕಿ ಇಟ್ಬಿಟ್ಟಿದ್ವಿ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಇಲ್ಲಿ ನಾನು ನಮ್ಮ ಅತ್ತೆ ಎಲ್ಲರೂ ಏನೇನು ಅವ್ರೇನು ಕೇಳ್ತಾರೋ ಅದನ್ನೆಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ವಿ. ಅಷ್ಟರೊಳಗಡೆ ಒಂದು ಸ್ವಲ್ಪ ಜನ ಊಟ ಎಲ್ಲ ಕೆಳಗಡೆ ಮಾಡ್ಕೋತಾಯಿದ್ರು. ನನ್ನ ಹಸ್ಬೆಂಡ್ ಕೆಳಗಡೆ ಊಟ ಮಾಡೋರ್ನೆಲ್ಲ ಅವ್ರು ಅಲ್ಲಿ ನೋಡ್ಕೋತಾಯಿದ್ರು. ನಾನಿಲ್ಲಿ ಮೇಲ್ಗಡೆ ಅವ್ರಿಗೆ ಪೂಜೆಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ಅವ್ರಿಗೆ ನಾನು ಕೊಡ್ತಾಯಿದ್ದೆ. ನಮ್ಮನೇಲಿ ಇದು ಎರಡನೇ ವರ್ಷದ ಕತೆ ನಾವು ಮಾಡಿಸ್ತಾ ಇರೋದು. ಮೊದಲನೇ ವರ್ಷ, ಇದು ಎರಡನೇ ವರ್ಷ. ನಾವು ಅಂದ್ಕೊಂಡಿದ್ವಿ ಅವಾಗ ನಮ್ಮ ಮಾವ ಒಂದು ಆಗಲೇ ಒಂದು 30 ವರ್ಷದಲ್ಲ, ಒಂದು 30-35 ವರ್ಷದ ಹಿಂದೆ ಮಾಡಿಸಿದ್ದು, ಒಂದೇ ಒಂದು ಸಲ ಮಾಡಿಸಿದ್ರಂತೆ. ಬಟ್ ಆಮೇಲೆ ಅವ್ರು ಮಾಡ್ಸೋಕ್ಕೆ ಹೋಗಿಲ್ಲ, ಬಿಟ್ಬಿಟ್ಟಿದ್ರು ಹಾಗೇನೆ. ಇದು ಕತೆ ಮಾಡಿಸಿದ್ರೆ ಒಂದು 3 ಸಲ ಇಲ್ಲ ಆ ಥರ ಮಾಡಿಸ್ಬೇಕು, ಇಲ್ಲ ಮಾಡಿಸ್ತಾನೆ ಇರಬೇಕು. ಒಂದು ಸಲ ಮಾಡಿ ಎಲ್ಲ ಬಿಡಬಾರ್ದು. ಅಷ್ಟು ವರ್ಷದಿಂದ ನಮ್ಮ ಮನೇಲಿ ನಾವು ಮಾಡಿಸಿ ಇವ್ರು ಮಾಡಿಸೇ ಇರಲಿಲ್ಲ. ಆಮೇಲೆ ಕತೆ ಮಾಡ್ಸೋಣ ನಾವು ಇನ್ಮೇಲಿಂದ ಅಂತ ನಾವು ಅಂದ್ಕೊಂಡ್ವಿ. ಒಳ್ಳೇದಲ್ವಾ, ಶನಿಮಹಾತ್ಮನ ಕತೆ ಮನೇಲಿ ಮಾಡಿಸೋದ್ರಿಂದ ತುಂಬ ಒಳ್ಳೇದಾಗುತ್ತೆ. ಅದರಲ್ಲಿ ನಾವು ಶ್ರಾವಣದಲ್ಲಿ ಕತೆನ ಇಟ್ಕೊಂಡಿದ್ದೀವಿ. ಈ ಸಲ 4 ಶ್ರಾವಣ ಬಂದಿತ್ತು, ಇದು ಕೊನೆ ಶ್ರಾವಣ. ಶ್ರಾವಣದಲ್ಲಿ ಕತೆ ಮಾಡೋರು ಯಾರೂ ಸಿಗೋದೇ ಇಲ್ಲ, ಯಾಕಂದರೆ ಎಲ್ಲರೂ ಒಪ್ಕೊಂಡ್ಬಿಟ್ಟಿರ್ತಾರೆ. ನಮಗೋಸ್ಕರ ಅವರು ಬೇರೆ ಕಡೆ ಒಪ್ಕೊಂಡ್ಬಿಟ್ಟಿದ್ರು, ಅದಕ್ಕೆ ಬೇರೆಯವ್ರನ್ನ ಕಳಿಸಿ ಇಲ್ಲಿ ನಮ್ಮ ಮನೆಗೆ ಬಂದು ಮಾಡಿಕೊಟ್ರು. ಶ್ರಾವಣದಲ್ಲಿ ಕತೆ ಮಾಡಿಸೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ನಮಗೆ ದೇವರ ಆಶೀರ್ವಾದ ಶ್ರಾವಣದಲ್ಲಿ ನಮಗೆ ಸಿಕ್ತು. ಅದರಿಂದ ನಾವು ಶ್ರಾವಣದಲ್ಲೇ ಕತೆ ಮಾಡಿಸ್ತಾ ಇದ್ದೀವಿ. ಇದು ಎರಡನೇ ವರ್ಷದ್ದು. ದೇವರ ಆಶೀರ್ವಾದ ನೋಡೋಣ, ನಮಗೆ ಇನ್ನು ದೇವ್ರು ಎಷ್ಟು ಶಕ್ತಿ ಕೊಡ್ತಾನೋ ಅಲ್ಲಿ ತನಕ ಮಾಡಿಸ್ತೀವಿ. ನಮ್ಮದು ಇಷ್ಟೇ ವರ್ಷ ಅಂತ ಗೊತ್ತಿಲ್ಲ, ಬಟ್ ಎಷ್ಟು ವರ್ಷ ದೇವರ ಆಶೀರ್ವಾದ ಮಾಡುತ್ತೋ ನಾವು ಅಷ್ಟು ವರ್ಷ ಮಾಡಿಸ್ತೀವಿ. ಆಮೇಲೆ ನಮ್ಮ ಅಕ್ಕ, ನಮ್ಮ ಅಣ್ಣ, ಅತ್ತಿಗೆ ಎಲ್ಲ ಊಟ ಮಾಡಿಬಿಟ್ಟು ಟೈಮ್ ಆಯಿತು ಹೊರಡಬೇಕು ಅಂತ ಹೇಳ್ತಾಯಿದ್ರು. ನಮ್ಮ ಅಣ್ಣನಿಗೇನೋ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ.
ಇವರು ನಮ್ಮ ಚಿಕ್ಕಪ್ಪನ ಮಗ ಮತ್ತು ಮಗಳು, ಅವರು ಹೆಂಡ್ತಿ ಇವರು. ಹೀಗೆ ಅವ್ರಿಗೂ ಹೊಸ್ದಾಗಿ ಮದುವೆ ಆಯಿತು, ಇನ್ನು ಒಂದು 4 ಮಂತ್ಸ್ ಆಗಿದೆ. ಅವರು ಹೊಸ್ದಾಗಿ ಮದುವೆ ಆಗಿರೋದ್ರಿಂದ ಅವ್ರಿಗೂ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಹೊರಡ್ತೀವಿ ಅಂತ ಹೇಳಿದ್ರಲ್ವ, ಅದಕ್ಕೆ. ಸೊ ನಮ್ಮ ಭಾವನೂ ಬಂದಿದ್ದರು, ಅಲ್ಲಿ ಬಂದು ಆಯ್ ಮಾಡ್ತಾಯಿದ್ರು ನಮ್ಮ ಭಾವ. ಅಷ್ಟರೊಳಗಡೆ ಇವರು ಪೂಜೆಗೆಲ್ಲ ಒಂದು ಅರ್ಧದಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ರು. ಅವ್ರೇನು ಬಂದು ಬೇಗ ಬೇಗ ಅವ್ರಿಗೆ ಕೇಳೋದ್ನೆಲ್ಲ ನಾವು ಕೊಟ್ಟರೆ ಅವ್ರು ಬೇಗ ಬೇಗನೆ ರೆಡಿ ಮಾಡ್ತಾಯಿದ್ರು. ಅದೆಲ್ಲ ಆದಮೇಲೆ ನಾವು ಹೋಗಿ ಊಟ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ನಾನು, ನನ್ನ ಹಸ್ಬೆಂಡು, ನಮ್ಮ ಭಾವ ಮತ್ತು ನಾನು, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ಅವ್ರ ಹಸ್ಬೆಂಡು, ಮಕ್ಕಳೆಲ್ಲರೂ ಕೆಳಗಡೆ ಹೋದ್ವಿ. ಯಾಕಂದರೆ ಫಸ್ಟು ಊಟ ಮಾಡಿಬಿಟ್ರೆ ಎಲ್ಲರದು ಆಗಿತ್ತಲ್ವ, ನೆಂಟ್ರದ್ದು, ಅಕ್ಕಪಕ್ಕ ಮನೆಯವ್ರದ್ದೆಲ್ಲ ಊಟ ಆಗಿತ್ತು. ನಾವು ಊಟ ಮಾಡಿಬಿಟ್ರೆ ಆಮೇಲೆ ಕತೆ ಕೇಳೋಕ್ಕೆ ಚೆನ್ನಾಗಿರುತ್ತೆ ಅಂತ. ಇವ್ರು ನೋಡಿ, ಇವ್ರು ನಮ್ಮ ಯಜಮಾನ್ರವ್ರ ಅಣ್ಣ, ಅವ್ರ ಚಿಕ್ಕಪ್ಪನ ಮಗ. ಎಷ್ಟು ಕಾಮಿಡಿ ಮಾಡ್ತಾರೆ ಅಂತಂದರೆ ನಗಿಸ್ತಾನೇ ಇರ್ತಾರೆ. ನಾವೆಲ್ಲ ಊಟ ಮಾಡ್ತಿದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಎಷ್ಟು ವೆರೈಟೀಸ್ ಇತ್ತು ಊಟ, ತುಂಬ ಚೆನ್ನಾಗಿತ್ತು ಟೇಸ್ಟು. ಅದರಲ್ಲೂ ಪುಳಿಯೋಗರೆ ಗೊಜ್ಜು ಅಂತೂ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಮೇಲ್ಗಡೆ ಬಂದ್ವಿ. ಆಮೇಲೆ ಪೂಜೆಗೆಲ್ಲರೂ ರೆಡಿ ಮಾಡಿಟ್ಟಿದ್ರು. ಅಷ್ಟರೊಳಗಡೆ ನನಗೆ ಅವರು ಪೂಜೆ ಮಾಡೋಕೆ ಹೇಳ್ತಾಯಿದ್ರು. ಫಸ್ಟು ದೀಪ ಹಚ್ಚಕ್ಕೆ ಹೇಳಿದ್ರು. ಈ ಅಕ್ಕ ಇದ್ದಾರಲ್ಲ ಇವರು, ನಾನು ಅದೇ ಆವಾಗಲೇ ಕಾಮಿಡಿ ಮಾಡ್ತಾರೆ ಅಂತ ಹೇಳಿದ್ನಲ್ವ, ಅವ್ರ ಮಿಸ್ಸಸ್ಸು ನನಗೆ ಅಕ್ಕ ಆಗಬೇಕು. ನನಗೆ ಎಷ್ಟು ಹೆಲ್ಪ್ ಮಾಡಿದ್ರು ಅಂತಂದರೆ ಬೆಳಗಿನ ಜಾವ ತನಕ ತುಂಬ ಹೆಲ್ಪ್ ಮಾಡಿದ್ರು. ಅಲ್ಲಿ ಪೂಜೆಗೆ ಏನೇನು ಕೇಳ್ತಿದ್ರು ಅದಕ್ಕೆಲ್ಲ ಕೊಡ್ತಾಯಿದ್ರು. ಯಾಕಂದರೆ ಒಬ್ಬರೇ ಅಂದರೆ ಇಲ್ಲಿ ಕೈ ಬಾಯಿ ಆಡಲ್ಲ, ಒಬ್ಬರೇ ಎಲ್ಲ ಮಾಡಬೇಕಂತಂದರೆ ಜೊತೆಗೆ ಯಾರಾದರೂ ಹೆಲ್ಪ್ಗಿದ್ರೆ ತುಂಬ ಚೆನ್ನಾಗಿರುತ್ತೆ ಮಾಡೋಕ್ಕೂ. ಆ ಅಕ್ಕನ ಮಗನೂ ಮಲ್ಕೊಂಬಿಟ್ಟಿದ್ದ, ಕೆಳಗಡೆ ಮಲಗಿಸಿದ್ವಿ ನಮ್ಮ ಭಾವ ಅವ್ರ ಮನೆಯಲ್ಲಿ. ಪಾಪ ಅಂದರೂ ಬಂದು ಮೇಲ್ಗಡೆ ಎಲ್ಲ ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ನಾನು ಇಲ್ಲಿ ದೇವ್ರ ಪೂಜೆಗೆಲ್ಲ ದೀಪಕ್ಕೆಲ್ಲ ರೆಡಿ ಮಾಡ್ತಾಯಿದ್ರೆ ಆ ಅಕ್ಕ ಅವ್ರು ಏನೇನು ಕೇಳ್ತಾರೋ ಅದನ್ನೆಲ್ಲ ಕೊಡ್ತಾಯಿದ್ರು. ಬೆಳಗಿನ ಜಾವ ತನಕ ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಯಾಕಂದರೆ ಪಾಪುನ ಇಟ್ಕೊಂಡು ಒಬ್ಬಳೇ ಓಡಾಡೋದು ಅಂದರೆ ತುಂಬ ಕಷ್ಟ ಅಲ್ವಾ, ಅದಕ್ಕೆ ಅವ್ರು ನನ್ನ ಜೊತೆ ಸೇರ್ಕೊಂಡು ಹೆಲ್ಪ್ ಮಾಡ್ತಾಯಿದ್ರು. ನಾನು ಪಾಪುನ ಮಧ್ಯಾಹ್ನ ಮಲಗಿಸ್ಬಿಡೋಣ, ಮಲಗಿಸಿದ್ರೆ ಮತ್ತೆ ಸಂಜೆ ಎದ್ದೊಳ್ತಾನೆ ಅಂದ್ಬಿಟ್ಟು ಏನು ಮಾಡಿದೆ, ನಾನು ಮಧ್ಯಾಹ್ನ ಮಲಗಿಸೋಣ ಅಂತ ಪ್ಲ್ಯಾನ್ ಮಾಡಿದ್ರೆ ಅವನು ಮಧ್ಯಾಹ್ನ ಮಲಗಲೇ ಇಲ್ಲ. ಮಧ್ಯಾಹ್ನನೂ ಮಲಗಲಿಲ್ಲ, ಮತ್ತು ಸಂಜೆನೂ ಮಲಗಿಸೋಣ ಅಂದರೆ ಅವಾಗಲೂ ಮಲಗಲೇ ಇಲ್ಲ. ರೆಡಿ ಮಾಡ್ಬಿಟ್ಟು ಕೂರಿಸಿದ್ದೀನಿ ನೋಡಿ, ಸ್ಪೈಕೆಲ್ಲ ಮಾಡಿಸ್ಕೊಂಡು ಅವ್ನಿಗೇನೋ ಇಂಟ್ರೆಸ್ಟು, ಆರಾಮಾಗಿ ಅವ್ರ ಅಜ್ಜಿದಿರ ಜೊತೆ ಕೂತ್ಕೊಂಡು ಕತೆ ಕೇಳೋಕೆ ರೆಡಿಯಾಗಿದ್ದ ಅವ್ರ ಅಕ್ಕಂದಿರ ಜೊತೆ. ಮಲಗೋದಂತೂ ಇವತ್ತು ಕಾಣಲ್ಲ ಅಂತ ಅನಿಸ್ತು ನನಗೆ. ಅದಕ್ಕೆ ಅವ್ನಿಗೆ ಮುಂಚೆನೇ ಸರಿ ಮಾಡಿಬಿಟ್ಟು ಊಟ ಮಾಡಿಸ್ಬಿಟ್ಟೆ ಅವನಿಗೆ. ಅವ್ನು ಹೊಟ್ಟೆ ತುಂಬ ಊಟ ಮಾಡಿದರೆ ಆರಾಮಾಗಿ ಕೂತ್ಕೋತಾನೆ, ಇಲ್ಲಾಂದರೆ ನಾನಲ್ಲಿ ಪೂಜೆಗೆ ಕೂತ್ಕೊಂಡಾಗ ಅಥವಾ ಏನಾದರೂ ಮಾಡ್ತಿದ್ದಾಗ ಪದೇ ಪದೇ ಕರಿತಾ ಇರ್ತಾನೆ ಅಂದ್ಬಿಟ್ಟು ಅವ್ನಿಗೆ ಫಸ್ಟೇ ಊಟ ಎಲ್ಲ ಮಾಡಿಸ್ಬಿಟ್ಟು ಅವ್ರ ಅಜ್ಜಿ ಜೊತೆ ಕೂರಿಸಿದ್ದೆ. ಆಮೇಲೆ ನನಗೆ ಅವರು ಪೂಜೆ ಮಾಡೋಕೆ ಹೇಳಿದ್ರು. ಫಸ್ಟು ತಬ್ಲಾಗೆ ಮತ್ತು ಹಾರ್ಮೋನಿಯಮ್ಗೆ ಅದಕ್ಕೆಲ್ಲ ಅದನ್ನು ಪೂಜೆ ಮಾಡಿಬಿಟ್ಟು ಆಮೇಲೆ ದೀಪ ಹಚ್ಚೋಕೆ ಹೇಳಿದ್ರು. ಅದಕ್ಕೆ ನಾನು ಫಸ್ಟ್ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಎಲ್ಲ ಹಾಕ್ಬಿಟ್ಟು ಕಾಣಿಕೆ ಎಲೆಡಿಕೆ ಜೊತೆ ಕಾಣಿಕೆ ಇಡೋಕೆ ಹೇಳಿದ್ರು. ಅದನ್ನೆಲ್ಲ ಇಟ್ಬಿಟ್ಟು ನಾನು ಫಸ್ಟು ಅದಕ್ಕೆಲ್ಲ ಪೂಜೆ ಮಾಡಿದೆ. ಅದಾದಮೇಲೆ ನನಗೆ ಅಲ್ಲಿ ದೀಪ ಹಚ್ಚೋಕೆ ಹೇಳಿದ್ರು. ನಂಗೆ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು, ಆದರೆ ಗೊತ್ತಿರಲ್ವಲ್ಲ ಏನು ಮಾಡಬೇಕಂತ, ಅವರೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ನನಗೆ. ದೀಪ ಹಚ್ಬಿಟ್ಟೆ. ಅಷ್ಟರೊಳಗೆ ನನ್ನ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ಬಂದಿದ್ದರು.
ದೀಪ ಹಚ್ಬಿಟ್ಟು ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿದೆ. ಅದಾದಮೇಲಿಂದ ನನ್ನ ಹಸ್ಬೆಂಡ್ ಬಂದು ಪೂಜೆ ಶುರು ಮಾಡಿದ್ರು. ಇಲ್ಲಿ ಶನಿಮಹಾತ್ಮನ ಕತೆ ಮಾಡಬೇಕಾದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಅನಿಸುತ್ತೆ ಮಾಡೋರಿಗೆಲ್ಲ, ಬಟ್ ಆದರೂ ನಾನು ಒಂದು ಸತಿ ಹೇಳ್ತಾ ಇದ್ದೀನಿ. ಆ ದೀಪ ಏನು ನಾವು ಎಳ್ಳು ದೀಪ ಹಚ್ತೀವಲ್ಲ ಆರತಿ, ಅದು ಬೆಳಗ್ಗೆ ತನಕ ಉರಿತಾ ಇರಬೇಕು, ಅದು ಆರದಿರೋ ರೀತಿ ನೋಡ್ಕೋಬೇಕು. ಅದಕ್ಕೆ ದೇವ್ರಿಗೆ ನಾನು ಕೇಳ್ಕೊತಾ ಇದ್ದೆ, ಎಲ್ಲ ಒಳ್ಳೆ ರೀತಿಯಿಂದ ನೆಡ್ಸಪ್ಪ ಇದನ್ನ ಪೂಜೆನ ಅಂತ. ಯಾಕಂದರೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ನಾವು ಕತೆ ಮಾಡಿಸ್ತಾ ಇರೋದ್ರಿಂದ. ಸ್ವಲ್ಪ ಜನ ನೆಂಟರೆಲ್ಲ ಊಟ ಮಾಡ್ಕೊಂಡು ಹೊರಟ್ರು, ಇನ್ನೊಂದು ಸ್ವಲ್ಪ ಜನ ಮನೇಲೇ ಇದ್ದರು ಕತೆ ಕೇಳೋಕ್ಕೆ. ಹೇಳ್ಬೇಕು ಅಂದರೆ ಶನಿಮಹಾತ್ಮನ ಕತೆ ಕೇಳಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದರಿಂದ ಹೇಳ್ತಾ ಇದ್ದೀನಿ. ಬಟ್ ಯಾರೂ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದರು. ಅದರಲ್ಲೂ ನನಗೆ ಏನು ಆಶ್ಚರ್ಯ ಅನಿಸಿದ್ದು ಅಂತಂದರೆ ಮಕ್ಕಳು ಬೆಳಗ್ಗೆ ತನಕ ಇದ್ದಿದ್ರು, ಅದು ತುಂಬ ಖುಷಿ ಅನಿಸ್ತು. ಆಲ್ಮೋಸ್ಟ್ 5 ಗಂಟೆ ತನಕ ಎದ್ದಿದ್ರು. ಅದಾದಮೇಲೆ ಇನ್ನೊಂದು ಅವರ್ಗೆ ಹೋಗಿ ಮಲ್ಕೊಂಬಿಟ್ರು ಅಷ್ಟೇ. ಬಟ್ ಯಾರು ಮಕ್ಕಳೆಲ್ಲ ಎದ್ದಿರ್ತಾರೆ ಹೇಳಿ ದೇವ್ರ ಕತೆ ಕೇಳಬೇಕು ಅಂತಂದರೆ? ನನಗೆ ಅದು ತುಂಬ ಖುಷಿ ಅನಿಸ್ತು ನನ್ನ ಮಕ್ಕಳೆಲ್ಲ ಎದ್ದಿದ್ದು. ಆಮೇಲಿಂದ ಕತೆನ ಶುರು ಮಾಡಿದ್ರು. ಇದು ಅಪ್ಪ ಮಗ ಮಾಡೋ ಕತೆ ಆಗಿರೋದ್ರಿಂದ ಫಸ್ಟು ಅವ್ರ ಮಗ ಮಾಡಿಬಿಡ್ತಾರೆ, ಅದಾದ್ಮೇಲಿಂದ ಅವರಪ್ಪ ಬಂದು ಜಾಯ್ನ್ ಆಗ್ತಾರೆ. ಫಸ್ಟ್ ಅವ್ರ ಮಗ ದೇವ್ರಿಗೆಲ್ಲ ಪೂಜೆ ಮಾಡಿ ಈಗ ಕತೆ ಶುರು ಮಾಡ್ತಾ ಇದ್ದಾರೆ.
ಗೋವಿಂದ
ರವಿ ಕುಮಾರ ಗೋವಿಂದ ಜೈ ನಮ ಪಾರ್ವತಾಪತಿಯೇ.
ಗೋವಿಂದ ಹರ ಹರ ಮಹಾದೇವ ಶಂಭೋ.
ಶುಕ್ಲಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪದ್ರಶಾಂತಯೇ.
ಶಶಿವರ್ಧಂ ಚತುರ್ಭುಜಂ
ಅಗಜಾನನ ಪದ್ಮಾರ್ಕಂ ಗಜಾನನ ಕಲ್ಮಿಷಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ. ಸಿದ್ಧಭೂಷಿ ಮೇ ಸದಾ ಪದ್ಮಪತ್ರ ವಿಶಾಲಾಕ್ಷಿ ವಂದೇ.
ಪಾಪುನು ನನ್ನ ಜೊತೆ ಬಂದು ಕುತ್ಕೊಂಡ. ಅವನು ಮಲಗಲಿಲ್ಲ ಎಷ್ಟೇ ಟ್ರೈ ಮಾಡಿದ್ರು, ಬಟ್ ಎದ್ದಿರಲಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಯಾಕಂದರೆ ಆ ಸೌಂಡ್ಗೂ ನಿದ್ದೆ ಬರಲ್ವಲ್ಲ, ಡೋರ್ ಕ್ಲೋಸ್ ಮಾಡಿದ್ರು ಏನು ಸೌಂಡ್ ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವನು ನನ್ನ ಜೊತೆನೇ ಕೂರಿಸ್ಕೊಂಡಿದ್ದೆ. ಆಟ ಆಡ್ತಾ ಇದ್ದ ಅವನು. ನಾನು ಕೆಳಗಡೆನೆ ಕೂತಿದ್ದೆ. ನಾನು ಮೇಲೆ ಕೂತ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ, ದೇವ್ರಿಗೆ ಇದಾಗಿರೋದ್ರಿಂದ ನೆಲದ ಮೇಲೆ ಕೂತ್ಕೊಳ್ಳೋಣ ಪರವಾಗಿಲ್ಲ ಅಂದ್ಬಿಟ್ಟು ಕೆಳಗಡೆನೆ ಕೂತ್ಕೊಂಡು ಕತೆ ಕೇಳಿಸ್ಕೊತಾ ಇದ್ದೀನಿ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ನಿನ್ನನ್ನು ನಂಬಿದ ಗೋವಿಂದ, ಗೋವಿಂದ ಹರಿ ಗೋವಿಂದ, ಶ್ರೀನಿವಾಸ ಗೋವಿಂದ. ಓ.
ಇಲ್ಲಿ ಪೂಜೆ ಮಾಡಬೇಕಾದ್ರೆ ಇವ್ರು ಇದ್ದಾರಲ್ಲ, ಇವರು ಎಲ್ಲ ಹೇಳ್ಕೊಡ್ತಾಯಿದ್ರು ಯಾವ ರೀತಿ ಮಾಡಬೇಕಂತ. ಅವ್ರು ಹೇಳ್ದಾಗ ಮಾತ್ರ ಅದು ಆರತಿ ಮಾಡಬೇಕು ಬೆಳಗ್ಗೆ ತನಕ. ನೋಡಿ, ಇದೆ ಈ ತಟ್ಟೆಲೇನೆ ಎಳ್ಳು ನೆನೆಸಿ ಮುಂಚೆನೇ ಒಂದು 3 ದಿನಕ್ಕೆ ಮುಂಚೆನೇ ನೆನ್ಸಕ್ಕೆ ಹೇಳಿರ್ತಾರೆ. ಮುಂಚೆನೇ ನೆನೆಸಿಟ್ಟಿದ್ವಿ. ಅವರು ಒಂದೊಂದೇ ಹಾಕಕ್ಕೆ ಹಾಕ್ತಾ ಇರಬೇಕು ಅದನ್ನು ನಾವೇನೆ. ಆಮೇಲೆ ಅವ್ರು ಹೇಳ್ದಾಗ ನಾವು ಆರತಿ ಮಾಡಬೇಕು. ಮತ್ತು ಒಂದು ಕಾಯಿನ ಒಂದೊಂದೇ ಕಾಯಿನ ಒಡೆದು ಒಡೆದು ಕೊಡ್ತಾರೆ. ಅವ್ರು ಕೊಟ್ಟಂಗೆ ನಾವು ಆರತಿ ಒಳಗಡೆ ಇಟ್ಕೊಂಡು ನಾವು ಆರತಿ ಮಾಡಬೇಕು ಬೆಳಗ್ಗೆ ತನಕ. ಅವರು ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ನನ್ನ ಹಸ್ಬೆಂಡ್ಗೆ. ಅವ್ರು ಯಾವ ರೀತಿ ಹೇಳ್ಕೊಡ್ತಾರೋ ನಮ್ಮ ಹಸ್ಬೆಂಡು ಅದೇ ರೀತಿ ಪೂಜೆ ಮಾಡ್ತಾಯಿದ್ರು. ಇದಾದಮೇಲೆ ಒಂದು 12:30 ಆಗಿತ್ತು. ನನ್ನ ಮಗ ಮಲಗಲೇ ಇಲ್ಲ. ಅವ್ರ ದೊಡ್ಡಮ್ಮನಿಗಂತೂ ತಟ್ಟೆಲಿ ಹೊಡೆಯೋದು, ಆ ಊದಲ್ಲಿ ಹೊಡೆಯೋದು, ಪರ್ಚೋದು ತುಂಬ ಟಾರ್ಚರ್ ಮಾಡ್ತಾಯಿದ್ದ. ಅವ್ರಿಗಂತೂ ಎಷ್ಟು ಮುಖ ಎಲ್ಲ ಕಿತ್ತಾಕ್ಬಿಟ್ಟಿದ್ದ. ಬಟ್ ಮಗು ಅಂತ ಅವರು ಆಟ ಆಡಿಸ್ತಾಯಿದ್ರು. ನಾನು ಎಷ್ಟೇ ಟ್ರೈ ಮಾಡಿದ್ರು ಅವ್ನು ಮಲಗಲಿಲ್ಲ. ಅವ್ರ ಜೊತೆನೇ ಬೇಕು ಬೇಕಂತ ಅವ್ರಿಗೆ ಹೋಗಿ ಹೊಡಿತಾನೇ ಇದ್ದ. ಹಾರ್ಮೋನಿಯಮ್ಮು ಅದೆಲ್ಲ ಜಾಸ್ತಿ ಮೈಕೆಲ್ಲ ಹಾಕಿದ್ರಲ್ವ, ಸೌಂಡ್ ಇರೋದ್ರಿಂದ ಅವ್ನು ನಿದ್ದೆನೇ ಬರ್ತಿರ್ಲಿಲ್ಲ. ಆಟ ಆಡ್ತಾನೇ ಇದ್ದ. ನೋಡೋಣ ನಾನು ಎಷ್ಟು ತನಕ ಆಟ ಆಡ್ತಾನೋ ಆಟ ಆಡಲಿ ಅಂತ ಸುಮ್ಮನೆ ಇದ್ದೆ. ನೋಡಿ ನನ್ನ ಮಕ್ಳು ಯಾವ ರೀತಿ ಕುತ್ಕೊಂಡು ಕತೆ ಕೇಳಿಸ್ಕೊತಾ ಇದ್ದಾರೆ. ಅವ್ರಿಗೆ ಈ ಥರ ಎಲ್ಲ ಎಷ್ಟು ಇಂಟ್ರೆಸ್ಟಾಗಿ ನೋಡ್ತಾ ಇದ್ರು. ಅದರಲ್ಲೂ ವಯಸ್ಸಾಗಿರೋರಿಗೆ ಈ ಶನಿಮಹಾತ್ಮನ ಕತೆ ಕೇಳೋದು ಅಂದರೆ ತುಂಬ ಇಷ್ಟ. ನೋಡಿ ನಮ್ಮ ಅತ್ತೆ ಮತ್ತು ಅವರ ಅಣ್ಣನ ಹೆಂಡ್ತಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಕೇಳ್ತಾ ಇದ್ದಾರೆ. ನನ್ನ ಮಗ ಅಂತೂ ಮಲಗಲಿಲ್ಲ. ನಾನು ಹೇಳ್ತಾ ಇದ್ದೆ ನಮ್ಮ ಅಕ್ಕಂಗೆ, 12:30 ಆಯ್ತಕ್ಕ ಇನ್ನೂ ಮಲಗಲಿಲ್ಲ ನೋಡ್ರಿ, ಇವನು ಆಟ ಆಡ್ಕೊಂಡು ಕೂತ್ಕೊಂಡೆ ಅವನೇ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಅವರು ಎತ್ಕೊಂಡೇ ಇದ್ರು ಪಾಪ. ನನಗೆ ಬ್ಯಾಕ್ ಪೇನ್ ಇದೆ ಅಂತ ಹೇಳಿದ್ದಕ್ಕೆ ಅವರೇ ಎತ್ಕೊಂಡು ಪಾಪ ಆಟ ಆಡಿಸ್ತಾ ಇದ್ರು. ಅವ್ರ ಮಗನ್ನು ಹೋಗಿ ಹೋಗಿ ನೋಡ್ಕೊಂಡು ಬರ್ತಾಯಿದ್ರು, ಮತ್ತು ನನ್ನ ಮಗನೂ ಆಟ ಆಡಿಸ್ತಾ ಇದ್ರು. ಅವರು ಎಷ್ಟೋ ಟ್ರೈ ಮಾಡಿಬಿಟ್ರು ಮಲಗಿಸೋಕ್ಕೆ, ಬಟ್ ಅವ್ನು ಮಲಗಲೇ ಇಲ್ಲ. ಹಾಲು ಕಾಯಿಸ್ಕೊಂಬಂದು ಕುಡ್ಸಿದ್ರು ಅವ್ನು ಮಲಗಲಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅವ್ರು ಎತ್ಕೊಂಡು ಆಟ ಆಡಿಸ್ತಾಯಿದ್ರು.
ಕೇಳು ರಾಜನ ಶನಿಯ ಮಹಿಮೆಯ ಪೇಳು ಮಗು ಮನವಿಟ್ಟು ಲಾಲಿಸಿ. ಕೇಳು ರಾಜನ ಶನಿಯ ಮಹಿಮೆಯ. ಇವನ ಬೋಧಿತ ಜನಕ್ಕೆ ಇರಲು ಕೇಳಿದೆಂಬ ವರವ ಕೊಡುವ. ಇವನ ಬೋಧಿತ ಜನಕ್ಕೆ ಇರಲು ಕೇಳಿದೆಂಬ ವರವ ಕೊಡುವ.
ವರದದಲ್ಲಿ ಕೊಡುವದಯ್ಯ ಮಹಾರಾಜ. ವರದಯ್ಯ ಮಹಾರಾಜ, ಇವನ ಪೂಜಿಸುತ್ತ ಜನಕ್ಕೆ ವರವ ಕೊಡುವವನು. ಭಕ್ತಿಸಾಗರ ಬಂದ ಜನರಿಗೆ ಕಷ್ಟರೋಗವ ತಪ್ಪಿಸುವನು. ಭಕ್ತಿಸಾಗರ ಬಂದ ಜನರಿಗೆ ದುಃಖ ರೋಗವ ಅಗಸುವ. ನೀಲಕಂಠನು ಇವನು ಕಂಡರೆ, ನೀಲಕಂಠನು ಇವನು ಕಂಡರೆ ನರಳುವಾನಯ್ಯ. ಶನಿದೇವನ ಪಾದಾರ್ತಿ ಗೋವಿಂದ.
ನನ್ನ ಮಗ ಅಡುಗೆ ಮನೆಗೆ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದ. ಕೆಳಗಡೆನೆ ಎಲ್ಲ ಸಾಮಾನು ಇಟ್ಬಿಟ್ಟಿದ್ವಿ. ಅವ್ನ ಪ್ಲ್ಯಾನ್ ಅದನ್ನೆಲ್ಲ ಎಳೆದು ಹಾಳು ಮಾಡಬೇಕಂತ. ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ವಾಪಸ್ ಓಡಿ ಬಂದ್ಬಿಟ್ಟ. ನನ್ನ ಕಣ್ಣು ಸ್ವಲ್ಪ ಆಗಲೇ ರೆಡ್ ಆಗಿತ್ತು, ಯಾಕಂದರೆ 2-3 ದಿನದಿಂದ ತುಂಬ ಕೆಲಸ ಇರೋದ್ರಿಂದ ಟಯರ್ಡ್ ಆಗಿದೆ. ಮತ್ತು ಆಲ್ಮೋಸ್ಟ್ ನಿದ್ದೆ ಬೇರೆ ಇರಲಿಲ್ವಲ್ಲ, ಟಯರ್ಡ್ನೆಸ್ ಒಂಥರ ಜಾಸ್ತಿನೇ ಇತ್ತು. ಬಟ್ ಕತೆ ಆಗಿರೋದ್ರಿಂದ ಒಂದಿನ ನಿದ್ದೆ ಕೆಟ್ಟರೆ ಏನು ಪರವಾಗಿಲ್ಲ, ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅವರು ಟೀ ಕೇಳಿದ್ರು ಇವಾಗ. ಯಾಕಂದರೆ ಅವ್ರಿಗೂ ಸ್ವಲ್ಪ ಬ್ರೇಕ್ ತೊಗೋತಾರೆ, ನಿದ್ದೆ ಇರಲ್ವಲ್ಲ ಅವ್ರಿಗೆ, ಅದಕ್ಕೆ ಟೀ ಮಾಡೋಣ ಅಂತ ಬಂದ್ವಿ. ನನಗೆ ಈ ಟೀ ಅಂದ್ರೇ ಇಷ್ಟ ಇಲ್ಲ, ಮತ್ತು ಕಾಫಿ ಅಂದ್ರೂ ಇಷ್ಟ ಇಲ್ಲ, ಅದ್ರ ಸ್ಮೆಲ್ ಅಂದ್ರೇ ನನಗಾಗಲ್ಲ, ನಾನು ಕುಡಿಯಲ್ವಲ್ಲ ಅದಕ್ಕೆ. ಅದಕ್ಕೆ ಇಲ್ಲಿ ನಮ್ಮ ಅಕ್ಕನೇ ಟೀ ಮಾಡಿಕೊಟ್ರಿ ಅಂತ ನಾನು ಕೇಳಿದೆ. ಅವರು ಎಲ್ಲ ಮಾಡಿದ್ರು. ನಾನು ಅದಕ್ಕೆ ಏನೇನು ಬೇಕೋ ಎಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ಅಷ್ಟು ಕ್ವಾಂಟಿಟಿ ಟೀನ ಅವ್ರು ಚೆನ್ನಾಗಿ ಮಾಡ್ತಾರೆ, ನನಗಂತೂ ಆ ಥರ ಎಲ್ಲ ಮಾಡೋಕ್ಕೂ ಬರಲ್ಲ, ಮತ್ತು ನಂಗೆ ಇಷ್ಟನೂ ಇಲ್ಲ ಆ ಸ್ಮೆಲ್ ಅಂದರೆ. ಆಮೇಲೆ ಅವ್ರು ಮಾಡೆಲ್ಲ ಕೊಟ್ಟರು, ನಾನು ಅವ್ರಿಗೆಲ್ಲ ಕೊಡ್ತಾಯಿದ್ದೆ. ಕೆಲವ್ರಿಗೆ ಟೀ ಕುಡಿಯೋದ್ರಿಂದ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ, ನನಗಂತೂ ಗೊತ್ತಿಲ್ಲ ಅದು ಎಷ್ಟು ನಿಜ ಅಂತ. ಬಟ್ ಇವ್ರನ್ನೆಲ್ಲ ನೋಡಿದ್ರೆ ಅದು ನಿಜ ಅನಿಸುತ್ತೆ, ಯಾಕಂದರೆ ಇವರೆಲ್ಲ ಇವ್ರ ಕೆಲಸನೇ ನಿದ್ದೆಗೆಟ್ಬಿಟ್ಟು ಈ ಕೆಲಸ ಮಾಡೋದು. ಅದೆಲ್ಲ ಕುಡ್ದಾಗ ಅವ್ರಿಗೆ ನಿದ್ದೆ ಕಂಟ್ರೋಲ್ ಬರುತ್ತೆ ಅಂತ ನನಗೆ ಆಗ ಅನಿಸ್ತು. ಮತ್ತು ಕಾಫಿ ಕುಡಿಯೋರಿಗೆಲ್ಲ ಕಾಫಿ, ಟೀ ಕುಡಿಯೋರಿಗೆಲ್ಲ ಟೀ ಮಾಡಿದ್ವಿ. ಯಾವ್ದು ಯಾರ್ಯಾರು ಏನೇನು ಕುಡಿತಾರೋ ಅಂತ ಅದನ್ನು ಅವ್ರಿಗೆಲ್ಲ ಮಾಡಿಕೊಟ್ವಿ. ಒಂದು 2-3 ಸಲ ಬ್ರೇಕ್ ತೊಗೊಂಡ್ರು. ಬೆಳಗ್ಗೆ ತನಕ ಒಂದು 3-4 ಸಲ ಕಾಫಿ ಟೀ ಕೇಳಿದ್ರು, ಮಾಡ್ಕೊಂಡು ಕೊಟ್ವಿ. ಯಾಕಂದರೆ ಮುಂಚೆನೇ ಒಂದು 6-7 ಲೀಟ್ರು ಹಾಲು ತರಿಸ್ಬಿಟ್ಟಿದ್ವಿ. ನನ್ನ ಹಸ್ಬೆಂಡ್ ಮೇಲ್ಗಡೆ ಕೂತ್ಕೊಂಡು ಕತೆ ಕೇಳ್ತಾಯಿದ್ರು, ಯಾಕಂದರೆ ಅವ್ರಿಗೆ ಸ್ವಲ್ಪ ಕಾಲು ನೋವಿರೋದ್ರಿಂದ ಮೇಲೆ ಕೂತಿದ್ರು, ನಾನು ಕೆಳಗಡೆ ಕೂತ್ಕೊಂಡು ಕತೆ ಕೇಳ್ತಾಯಿದ್ವಿ. ಅದಾದಮೇಲಿಂದ ಅವ್ರ ಮಗಂದು ಕತೆ ಹೇಳಿದ ಮುಗೀತು. ಈಗ ಅವ್ರ ಅಪ್ಪ ಬಂದರು ಕತೆ ಹೇಳೋಕ್ಕೆ. ಇವ್ರಿಗೆ 62 ವರ್ಷ ಅಂತೆ. ಅವ್ರ ವಾಯ್ಸ್ ಇವಾಗಲೂ ಹಂಗೆ ಇದೆ, ತುಂಬ ಚೆನ್ನಾಗಿ ಹೇಳ್ತಾರೆ ಕತೆ ಮಾತ್ರ. ಕೇಳ್ತಾ ಇದ್ದರೆ ತುಂಬ ಇಂಟ್ರೆಸ್ಟ್ ಬರುತ್ತೆ ಕೇಳೋಕ್ಕೆ ಕತೆನ. ಅವರು ಬಂದು ಫಸ್ಟು ಪೂಜೆ ಮಾಡಿದ್ರು. ಅವ್ರಿಗೆ ನಾವು ಹಾರ ಎಲ್ಲ ಹಾಕ್ಬಿಟ್ಟು ಒಳಗೆ ಕರ್ಕೊಂಡ್ವಿ. ಅದಾದಮೇಲೆ ಫಸ್ಟು ಪೂಜೆ ಶುರು ಮಾಡಿದ್ರು. ಅವ್ರು ಯಾವ ರೀತಿ ಕತೆ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ.
ಕಂದ ನೆಲತಾಯಿ ನಾ ಬಂದೆನು, ಹೆತ್ತ ತಾಯಿ ನಾ ಬಂದೆನು.
ಕತೆ ಪೂರ್ತಿಯಾಗಿ ಮುಗಿಸ್ಕೊಟ್ರು. ತುಂಬ ಚೆನ್ನಾಗಿ ಅಪ್ಪ ಮಗ ಕತೆನ ಮುಗಿಸಿದ್ರು. ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ 6 ಗಂಟೆನೂ ಆಗಿತ್ತು. ಇವಾಗ ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಆ ಕತೆ ಎಲ್ಲ ಮುಗಿದ್ಮೇಲೆ ದೇವರಿಗೆ ಮಹಾಮಂಗಳಾರತಿ ಮಾಡ್ತಾರೆ. ಅದಾದ್ಮೇಲಿಂದ ಒಂದು 5 ಜನ ಮುತ್ತೈದೆಯರು ಸೇರಿಕೊಂಡು ದೇವ್ರಿಗೆ ಆರತಿ ಮಾಡ್ತಾರೆ. ಅವರು ನಮ್ಮ ಜೊತೆ ಸೇರಿಕೊಂಡು ದೇವ್ರನ್ನ ಹಾಡನ್ನ ಅವರೇ ಹೇಳಿದ್ರು. ನಾವೆಲ್ಲ ಸೇರಿಕೊಂಡು ದೇವ್ರಿಗೆ ಆರತಿ ಮಾಡಿದ್ವಿ. ಆಮೇಲೆ ಅವರು ಅದಾದಮೇಲೆ ಮಹಾಮಂಗಳಾರತಿ ಎಲ್ಲ ಮಾಡಿ ಆರತಿ ಎಲ್ಲ ತೆಗೆದ್ಮೇಲೆ ಹೊಸ್ಲು ತೊಳೆದು ಪೂಜೆ ಮಾಡೋಕ್ಕೆ ಹೇಳಿದ್ರು ನನಗೆ. ಪ್ರಸಾದಕ್ಕೆ ಅವಲಕ್ಕಿ ಮತ್ತು ರಸಾಯನ ಮಾಡಿದ್ವಿ. ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕಾಗಿತ್ತು. ಅದರಿಂದ ಫಸ್ಟು ನಾನು ಹೊಸ್ಲು ತೊಳೆದುಬಿಟ್ಟು ಪೂಜೆ ಮಾಡಿದೆ. ನನಗೆ ಈ ಕತೆ ಎಲ್ಲ ಹೊಸ್ತು, ಇದು 2ನೇ ವರ್ಷದಷ್ಟೇ. ಯಾಕಂದರೆ ನಾನು ಯಾವತ್ತೂ ಈ ಥರ ಎಲ್ಲ ನಾನೇನು ಮಾಡಿಲ್ಲ. ಚಿಕ್ಕ ವಯಸ್ಸಲ್ಲಿ ನಾವು ಅಪ್ಪ ಮಾಡ್ತಾಯಿದ್ರು, ಅವಾಗ ನೋಡಿದಷ್ಟೇ. ಯಾಕಂದರೆ ಇದನ್ನೆಲ್ಲ ಮಾಡಬೇಕು ಅಂದರೆ ಯಾರಾದರೂ ಎಕ್ಸ್ಪೀರಿಯನ್ಸ್ ಇರೋರು, ವಯಸ್ಸಾಗಿರೋರು ಹೇಳ್ಕೊಡ್ಬೇಕು. ಅವಾಗ ನಾವು ಮಾಡೋಕೆ ಬೇಗ ಬೇಗ ಕಲ್ತ್ಬಿಡ್ತೀವಿ. ನಮ್ಮ ದೊಡ್ಡಮ್ಮ ಬಂದಿದ್ದರು, ಅವರು ನನಗೆಲ್ಲ ಹೇಳ್ಕೊಡ್ತಾಯಿದ್ರು ಯಾವ ರೀತಿ ಮಾಡಬೇಕು ಅಂತ. ಫಸ್ಟು ಹೊಸ್ಲೆಲ್ಲ ತೊಳೆದು ಆಮೇಲೆ ಅರಿಶಿನ ಕುಂಕುಮ ಇಡು, ಆಮೇಲೆ ಹೂವು ಹಾಕಿ ಆರತಿ ಮಾಡು ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ನಾನು ಅವ್ರು ಯಾವ ರೀತಿ ಹೇಳ್ಕೊಡ್ತಾರೋ ಅದೇ ರೀತಿ ಮಾಡ್ತಾಯಿದ್ದೆ. ಮಕ್ಕಳು ಆಲ್ಮೋಸ್ಟು 5 ಗಂಟೆ ತನಕ ಇದ್ದಿದ್ರು. ಅದಾದಮೇಲಿಂದ ಅವ್ರಿಗೂ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಹೋಗಿ ಮಲ್ಕೊಂಡ್ಬಿಟ್ರು. ನಾನು ಅವ್ರನ್ನೆಲ್ಲ ಮಲಗಿಸ್ದೆ. ಯಾಕಂದರೆ ಅವ್ರು ಅಷ್ಟರ ತನಕ ಎದ್ದಿದ್ದೇ ಹೆಚ್ಚು ಅಂತ ಹೇಳ್ಕೊಬೋದು. ಮಕ್ಕಳಲ್ವ, ಮಲ್ಕೊಂಬಿಡ್ತಾರೆ ಬೇಗ ಬೇಗನೆ. ಬಟ್ ಅವರು ಇದನ್ನೆಲ್ಲ ನೋಡಬೇಕು ಅಂತಲೇ ನನಗೆ ಹಿಂದೆ ದಿನನೇ ಹೇಳ್ತಾಯಿದ್ರು, ಮಾ ನಾವು ಕತೆ ಎಲ್ಲ ಕೇಳ್ತೀವಿ ಅಂತೆಲ್ಲ. ಅದಕ್ಕೆ ನಾನು ಅವ್ರಿಗೆ ಏನು ಇದು ಮಾಡಿಲ್ಲ. ಯಾಕಂದರೆ ಮಕ್ಳಿಗೆ ನಿದ್ದೆ ಕೆಟ್ಟರೆ ಒಂಥರ ಮೂಡೆಲ್ಲ ಅವ್ರಿಗೂ ಒಂಥರ ಇರುತ್ತಲ್ವ. ಅದಕ್ಕೆ ನಾನೇನು ಬೇಡ ನೀವು ಮಲ್ಕೊಂಬಿಡ್ರಿ ಅಂತ ಹೇಳಿದ್ದೆ. ಬಟ್ ಅವರು ಕೂತ್ಕೊಂಡು ನಾನು ಕೇಳ್ತೀನಿ ಅಂತ ಹೇಳಿದ್ಮೇಲೆ ನಾನು ಅವ್ರಿಗೆ ಕೂರಿಸಿದ್ದೆ. ಅಂದರೂ ಅವರು ಬೆಳಗ್ಗೆ 5 ಗಂಟೆ ತನಕ ಇದ್ದಿದ್ರು. ನನಗೆ ಅದೇ ಆಶ್ಚರ್ಯ ಆಗಿದ್ದು. ಯಾಕಂದರೆ ಮಕ್ಕಳು ಆ ಥರ ಕೂತ್ಕೊಂಡು ಕೇಳ್ತಾ ಇದ್ದಾರೆ ಅಂತಂದರೆ ತುಂಬ ಖುಷಿಯಾಗುತ್ತಲ್ವ ಅವ್ರಿಗೆ. ಇವಾಗಿಂದನೇ ಅದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಬರಬೇಕು ಮತ್ತು ಅವ್ರಿಗೆ ಆಸಕ್ತಿ ಇದರಿಂದ ಜಾಸ್ತಿ ಬರಬೇಕು ಅಂತ ನನಗನ್ಸುತ್ತೆ. ಇದಾದ್ಮೇಲಿಂದ ನಾನು ನೋಡಿ ಹೇಳಿದ್ನಲ್ಲ, ಇವ್ರು ನಮ್ಮ ದೊಡ್ಡಮ್ಮ. ಇವರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದರೆ ಈ ಥರ ವಿಷಯಗಳಲ್ಲೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇವ್ರಿಗೆ. ಅದಕ್ಕೆ ಇವರು ನನಗೆ ಹೇಳ್ಕೊಡ್ತಾಯಿದ್ರು. ಬಾಳೆ ಎಲೆ ಹಾಸ್ಬಿಟ್ಟು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಬಿಟ್ಟು ಪ್ರಸಾದ ಏನು ಮಾಡಿರ್ತೀವಿ ಅದನ್ನೆಲ್ಲ ಇಟ್ಬಿಟ್ಟು ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಇದನ್ನು ಹಸುಗೆ ತಿನ್ನಿಸ್ಬೇಕಂತೆಲ್ಲ ಹೇಳ್ಕೊಡ್ತಾಯಿದ್ರು. ನಾನು ಅದೇ ರೀತಿ ಮಾಡಿದೆ.
ಈ ವ್ಲಾಗ್ ಇಷ್ಟ ಆಗಿತ್ತು, ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಶನಿಮಹಾತ್ಮನ ಕತೆ ಮಾಡಿಸಿದ್ವಿ ಅಂತ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನನ್ನ ವಿಡಿಯೋದಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅಂತ ಅನಿಸಿಕೆನ ನನಗೆ ಕಮೆಂಟಲ್ಲಿ ತಿಳಿಸಿ, ಅಥವಾ ಬೇರೆ ಥರ ಏನಾದರೂ ವಿಡಿಯೋಸ್ನ ಮಾಡಬೇಕಾ ಅಂತ ಏನಾದರೂ ಅನಿಸಿದ್ರೆ ಕೇಳಿ, ಅದೇ ರೀತಿ ಮಾಡ್ತೀನಿ. ಬಟ್ ಡೈಲಿ ವ್ಲಾಗ್ ಅಂತೂ ಸ್ವಲ್ಪ ದಿನಗಳಂತೂ ಆಗಲ್ಲ, ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಮಾಡಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಲೀಸ್ ಯಾರೂ ಏನೂ ಅಂದ್ಕೊಳ್ಳೋಕೆ ಹೋಗಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮುಂದಿನ ದಿನಗಳಂತೂ ಡೈಲಿ ವಿಡಿಯೋ ನಾನು ಮಾಡೇ ಮಾಡ್ತೀನಿ ಆದಷ್ಟು ಬೇಗ. Thanks for watching. Bye.